ಹಾಯ್, ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ BEEDHI BASAVA. ಏನ್ ಗುರು, ಮಟ್ಮಟ ಮಧ್ಯಾಹ್ನ ಈ ಬಿಸಿಲಲ್ಲಿ ಏನ್ ಸಮಾಚಾರ ಅಂತ ಇದ್ದೀರಾ? ಅಫ್ಕೋರ್ಸ್ ನಿಮಗೆ ಚೆನ್ನಾಗಿ ಗೊತ್ತು ಏನು ಅಂತ. ಇವತ್ತು ಫುಲ್ ಟಾಕ್ಸಿಕ್ ಅಲ್ಲ, ಯಶ್ ಅವ್ರದ್ದು ಟಾಕ್ಸಿಕ್ ಸಿನಿಮಾದು ಒಂದು ಸಣ್ಣ ಗ್ಲಿಂಪ್ ಬಿಟ್ಟಿದ್ದಾರೆ. ಅಫ್ಕೋರ್ಸ್ ಎಲ್ಲರೂ ನೋಡಿರ್ತೀರ. ಹೇಗೆ ಅನಿಸ್ತು ಅಂತೆಲ್ಲ ಕಮೆಂಟ್ಸ್ ಅಲ್ಲಿ ಹಾಕಿ. ಎನಿಥಿಂಗ್ ಎನಿಥಿಂಗ್ ನಿಮ್ಗೆ ಹೇಗೆ ಅನಿಸ್ತು ಅಂತಾನೆ, because ನನಗೇನು ಅನಿಸ್ತು ಅಂತ ನಾನು ಆನೆಸ್ಟ್ ಆಗಿ ಹೇಳ್ತೀನಿ. ಆಮೇಲೆ ಅಫ್ಕೋರ್ಸ್ ನೀವು ಬೈದ ಬೈತೀರಾ. ಇವತ್ತು ಟಾಕ್ಸಿಕ್ ಒಂದು ಸಣ್ಣ ಗ್ಲಿಂಪ್ ಬಿಟ್ಟಿದ್ದಾರೆ. ಆಕ್ಚುಲಿ ಒಂದು 50 ಸೆಕೆಂಡ್ ಸಮಥಿಂಗ್ ಏನೋ ಇದೆ. ಫಸ್ಟ್ ಮರಿಬಾರ್ದು ಗುರು, ಯಶ್ ಅವ್ರಿಗೆ ಇವತ್ತು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇವಾಗ ವಿಚಾರಕ್ಕೆ ಬರೋಣ. KGF 2 ಆದ್ಮೇಲೆ ಯಶ್ ಅವ್ರ ಸಿನಿಮಾ ಏನ್ ಗುರು, ಯಾವ್ದು ಗುರು, ಯಶ್ ಅವ್ರು ಏನ್ ಮಾಡ್ತಾ ಇದಾರೆ ಗುರು ಅಂತಂದ್ರೆ, ಯಶ್ ಅವ್ರು ಎಲ್ಲಾ ಕಡೆ ಸೌಂಡು, ಬಾಲಿವುಡ್ ಅಲ್ಲಂತೆ, ಹಾಲಿವುಡ್ ಅಲ್ಲಂತೆ, ಮಲ್ಟಿ ಸ್ಟಾರ್ ಕಾಸ್ಟಿಂಗ್ ಅಂತೆ, ಎಲ್ಲೋ ಹಾಲಿವುಡ್ಗೆ ಹೋಗ್ಬಿಡ್ತಾ ಇದಾರಂತೆ, ಅಲ್ಲೆಲ್ಲೋ ಗನ್ ತಗೊಂಡು ಏನೋ ಶೂಟಿಂಗ್ ಕಲಿತಾ ಇದಾರೆ, ಏನೇನೋ ಭಯಂಕರ ರೂಮರ್ಸ್. ಸೊ ನಮ್ಗೆ ಗೊತ್ತಲ್ಲ, ಆಸ್ ಯೂಶುವಲಿ ನಾವು ಆಡಿಯನ್ಸ್ಗಳು ಒಂದಕ್ಕೆ ಹತ್ತತ್ತೆ ಇಮ್ಯಾಜಿನ್ ಮಾಡ್ಕೊಳ್ಳೋದು. ಒಂದ್ ಅವ್ರು ಯಾರು ಹೇಳಿದ್ರೆ ಅದಕ್ಕೆ ಇನ್ನೇ ಎಂಟು ಸೇರಿಸ್ಕೊಂಡು ನಾವೊಂದು ನಾಲ್ಕು ಬಿಡ್ತಾ ಇರ್ತೀವಿ. ಸೊ ಇವಾಗ ಫೈನಲಿ ಟಾಕ್ಸಿಕ್ ಫೈನಲ್ ಆಗಿ ಆಲ್ಮೋಸ್ಟ್ I don't know ಎಷ್ಟು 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 ದಿನ ಆದ್ಮೇಲೆ, ಮೇ ಬಿ ಒಂದು ವರ್ಷದ ಮೇಲೆ ಗ್ಯಾಪ್ ಆಗ್ಬಿಟ್ಟೈತೆ ಮೇ ಬಿ. ಒಂದು ಸಣ್ಣ ಮೆಟೀರಿಯಲ್ ಕೊಟ್ಟಿದ್ದಾರೆ ಯಶ್ ಅವರು, ನೀವು ಮಜಾ ಮಾಡ್ರಿ ಅಂತ ಅವ್ರು ಬರ್ತಾ ದಿನ. ಸೊ ಅದು ಹೇಗಿತ್ತು ಅಂತ ನಾನು ಹೇಳಕ್ಕಿಂತ ಬಂದಿದ್ದೀನಿ. ಟಾಕ್ಸಿಕ್ ಟಾಕ್ಸಿಕ್ ಅಂತ ಹೇಳಿದ್ರೆ ಹೆಸರೇ ಹೇಳ್ದಂಗೆ ವಿಷಕಾರಿ, something very deep negative actually toxic ಅಂತ ಹೇಳಿದ್ರೆ. ಸೊ ಈಗ ಈ ಟೀಸರ್ ನೋಡಿದೆ, ಮೇಕಿಂಗ್ ಎಲ್ಲ ಚೆನ್ನಾಗಿದೆ ಅಫ್ಕೋರ್ಸ್. ಅಂದ್ರೆ ನನಗೆ ಈ ಟೀಸರ್ ನೋಡಿದ್ಮೇಲೆ ಯಶ್ ಅವ್ರ ಟಾರ್ಗೆಟ್ ಯಾಕೋ ಹಾಲಿವುಡ್ ಕಡೆ ಇದ್ದಂಗಿದೆ I feel. ನಮ್ಗೆ ಗೊತ್ತಲ್ಲ, ಗ್ರೇಟ್ ಫೀಲಿಂಗ್ ಕನ್ನಡದವರು ಬೇರೆ ಲೆವೆಲಲ್ಲಿ ಏನೋ ಮಾಡ್ತಾರೆ ಅಂದಾಗ ಅಫ್ಕೋರ್ಸ್ ಅನ್ಸುತ್ತೆ. ತುಂಬಾ ತುಂಬಾ ಅದೆಷ್ಟೋ ವರ್ಷಗಳ ಹಿಂದೆ ಕತೆ ಹೇಳ್ದಂಗೆ ಹೇಳ್ತಾ ಇದ್ದಾರೆ ಅನ್ಸುತ್ತೆ. ಕಾರು, ಕಾಸ್ಟ್ಯೂಮ್ ಡಿಸೈನು ಮತ್ತೆ ಆ ಫ್ರೇಮ್ ಒಳಗಡೆ ಇರುವಂಥ ಪ್ರತಿಯೊಂದು ವಿಚಾರನು ಯಾವುದೋ ಹಳೆ ಕಾಲದ ಕಥೆನೇ ಹೇಳ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಸರ್ಪ್ರೈಸಿಂಗ್ ಎಲಿಮೆಂಟ್ ಏನಂತ ಹೇಳಿದ್ರೆ, ಯೂಶಲಿ ನಾನು ಕೂಡ ಏನ್ ಎಕ್ಸ್ಪೆಕ್ಟ್ ಮಾಡಿದೆ ಅಂತ ಹೇಳಿದ್ರೆ ಸಮಥಿಂಗ್ ಮಾಸ್. ಯಾಕಂದ್ರೆ ನಿಮ್ಗೆ ಲಾಸ್ಟ್ ಟೈಮ್ ಅವ್ರು ಪೋಸ್ಟ್ ಗಿಸ್ಟ್ ಎಲ್ಲ ಬಿಟ್ಟಾಗ ನೋಡಿದ್ರೆ ಅವ್ರ ಕೈಲಿ ಒಂದು ಯಾವುದೋ ಒಂದು ಗನ್ ಇತ್ತು, ಯಾವುದೋ ಹಳೆ ಕಾಲದ ಯಾವುದೋ ಒಂದು ಗನ್ ಇತ್ತು, ಸಮಥಿಂಗ್ ಫುಲ್ ಮಾಸ್ ಇರುತ್ತೆ ಅಂತ ನಾನು ಅನ್ಕೊಂಡಿದ್ದೆ. ಅಂದ್ರೆ ಅಫ್ಕೋರ್ಸ್ ಮಾಸ್ ಇದ್ದೇ ಇರುತ್ತೆ, ಅದ್ರ ಬಗ್ಗೆ ಡೌಟೇ ಬೇಡ. ಬಟ್ ಈ ಟೀಸರ್ ಅಲ್ಲಿ ಅವ್ರು ಒಂದೇ ಒಂದು ಸಣ್ಣ ಬಿಟ್ಟು ಕೂಡ ಬಿಟ್ಕೊಟ್ಟಿಲ್ಲ. ಸೊ ನನಗೇನ್ ಅನಿಸ್ತು ಅಂತ ಹೇಳಿದ್ರೆ, ನನಗೆ ಪರ್ಸನಲ್ ಆಗಿ ಯಶ್ ಫ್ಯಾನ್ಸ್ ಅವರೆಲ್ಲ ಇವತ್ತು ನನಗೆ ಬೈಬೋದೇನೋ, ಬಟ್ ಸ್ಟಿಲ್ ಹೇಳೋದು ಹೇಳ್ಬಿಡ್ತೀನಿ. ಯಶ್ ಅವರು ಈ ಫ್ರೇಮ್ಗಳಲ್ಲಿ ಪಕ್ಕಾ ಪ್ಲೇ ಬಾಯ್ ತರ ಕಾಣಿಸ್ತವ್ರೆ.
ಪಕ್ಕಾ ಪ್ಲೇ ಬಾಯ್. ಬೇಬ್ಸ್ಗಳೆಲ್ಲ ಭಯಂಕರ ಕಾಣಿಸ್ತಾ ಇದ್ದಾರೆ. ಬೇಬ್ಸ್ ಅಂತಿದ್ಮೇಲೆ ಅಲ್ಲಿ ಡ್ರಗ್, ನಶೆ, ಗನ್ನು, ದುಡ್ಡು ವೆರಿ ಆಬ್ವಿಯಸ್ ಆಗಿದ್ದೇ ಇರುತ್ತೆ. ಸೊ ಅದೆಲ್ಲ ಕಾಣಿಸ್ತಾ ಇದೆ ಇದ್ರೊಳಗಡೆ. ಇನ್ ಮಿಕ್ಕಿದ್ದು ಇದು ಕಂಪ್ಲೀಟ್ ಆಗಿ ಹೆಂಗಿತ್ತು ಅಂತ ಹೇಳಿದ್ರೆ, ಮೆಟೀರಿಯಲಿಸ್ಟಿಕ್ ಆಗಿ ಒಂದಷ್ಟು ವಿಚಾರಗಳು ಹೇಳಿದ್ದಾರೆ ಅನ್ನೋದು ಬಿಟ್ರೆ, ಕ್ಯಾರೆಕ್ಟರ್ ಕೂಡ ಅವ್ರು ತುಂಬಾ ಏನು ರಿವೀಲ್ ಮಾಡ್ಕೊಟ್ಟಿಲ್ಲ. ಕ್ಯಾರೆಕ್ಟರ್ ಕೂಡ ಅವ್ರು ಏನ್ ಮಾಡ್ಬೋದು, ಏನ್ ಗ್ಯಾಂಗ್ಸ್ಟರ ಏನು. ನನಗೆ ಫಸ್ಟ್ ಬೌಂಟಿ ಹಂಟರ್ ತರ ಸ್ಟಾರ್ಟಿಂಗ್ ಅಲ್ಲಿ ಯಾವ್ದೋ ನೋಡಿದಾಗ ಹಂಗೆ ಅನ್ಕೋತಾ ಇದ್ದೆ, ಯಾವ ಸುಪಾರಿ ಕಿಲ್ಲರ್ ತರ ದೊಡ್ಡ ದೊಡ್ಡ ಡೀಲ್ಗಳು ತಗೊಂಡು ಕೊನೆಗೆ ಯಾರನ್ನ ಹೊಡ್ಕೊಂಡು ಆ ಥರದೇನೋ ಸಮಥಿಂಗ್ ಲೈಕ್ ನಾನೇನೋ ಯೋಚನೆ ಮಾಡಿದ್ದೆ. ಬಟ್ ಇದು ಇದ್ರಲ್ಲಿ ಏನು ಕ್ಯಾರೆಕ್ಟರ್ ತುಂಬಾ ಅಷ್ಟು ರಿವೀಲ್ ಮಾಡ್ಕೊಟ್ಟಿಲ್ಲ. ಕಾರ್ಗಿರೆಲ್ಲ ಅಣ್ಣ ಫುಲ್ ಮಾಸ್ ಆಗಿ ಇಳಿದ್ಬಿಟ್ಟಿದ್ದಾರೆ. ಸೊ ಅಷ್ಟು ಜಡ್ಜ್ ಮಾಡಕ್ ಆಗಿಲ್ಲ ಅಂತಾನೆ ಅನ್ಕೋತೀನಿ. ಅದು ಬಿಟ್ಟು ಇನ್ನು ಅವ್ರ ಬ್ಯಾಕ್ ಡ್ರಾಪ್ ಅಲ್ಲಿರುವಂಥ ಫ್ರೇಮ್ಸ್ಗಳೆಲ್ಲ ನೋಡಿದ್ರೆ ನಿಮ್ಗಿದು ಫುಲ್ ಪ್ಯಾಕೇಜ್. ಒಂದು ಇಂಗ್ಲಿಷ್ ಸಿನಿಮಾದಲ್ಲಿ ಏನೇನು ಸಿಗ್ಬೋದು, ಇಂಗ್ಲಿಷ್ ಸಿನಿಮಾದಲ್ಲಿ ಏನೇನು ಸಿಗ್ಬೋದು, drug, gun, mafia, sex, obviously ಭಯಂಕರ ಹೀರೋಯಿಸಮ್, ಆಟಿಟ್ಯೂಡ್, ಟೆಕ್ನಿಕಲಿ ಬೇರೆ ಲೆವೆಲಲ್ಲಿ ಸಿನಿಮಾ ಇರುತ್ತೆ ಅಂತ ಅನಿಸ್ತಾ ಇದೆ. ಬಟ್ ಸ್ಟಿಲ್ ಇಷ್ಟೆಲ್ಲ ಹೇಳಿ ಇಷ್ಟೆಲ್ಲ ಅಲ್ಲಿ ಸಿಕ್ಕಿ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಒಂದು ಸ್ವಲ್ಪ ಒಂಚೂರು ಕಡಿಮೆ ಅನಿಸ್ತು ನನಗೆ. I am not satisfied. ಅದೇ ಅಲ್ಲಿ ಏನು ಇರಲಿಲ್ಲಲ್ಲ ಅಷ್ಟೊಂದು ಸ್ಯಾಟಿಸ್ಫೈ ಸಿಕ್ಬಿಡೋ ಥರದ್ದೇನಿಲ್ಲ. ಅಟ್ಲೀಸ್ಟ್ ಒಂದು ಏನಾದರೂ ಒಂದು ಡೈಲಾಗೋ, ಒಂದು ಸಮಥಿಂಗ್, ಒಂದು ಆಕ್ಷನ್ ಸಮಥಿಂಗ್, ಅಥವಾ ಸಿನಿಮಾ ಕತೆ ರಿಲೇಟೆಡ್ ಆಗಿ ಏನೋ ಒಂದು ಮೆಟೀರಿಯಲ್ಲು ಏನೋ ಒಂಚೂರು ಸಿಕ್ಕಿದ್ರೆ ಇನ್ನೊಂಚೂರು ಮಜಾ ಇರ್ತಾ ಇತ್ತೋ ಏನೋ. But whatever it is, Yash ಅವ್ರ ಸಿನಿಮಾ ಅಂತ ಹೇಳಿದ್ರೆ ಬರೀ ಕರ್ನಾಟಕ ಅಲ್ಲ, ಬರೀ ಇಂಡಿಯಾ ಅಲ್ಲ, ಇವಾಗ ವರ್ಲ್ಡ್ ವೈಡ್ ಫುಲ್ ಬಜಾರ್ ಇದೆ ಇವಾಗ ಬಾಸ್ದು. ಸೊ ನೋಡೋಣ ಹೆಂಗಾಗ್ತದೆ ಅಂತ. ಒಳ್ಳೆ ಬೂಮಲ್ಲಿ ಬಂದಿರೋದು ಇಷ್ಟೇ ಇಷ್ಟ, ಒಂದು 50 ಸೆಕೆಂಡ್ ಸಮಥಿಂಗ್ ವಿಡಿಯೋನೇ ಬಂದು ಫುಲ್ ಗುಮ್ಸಿದೆ ಆಗ್ಲೇ, ಭಯಂಕರ ಬೂಮ್ ಆಗಿದೆ. ಸಿನಿಮಾಗೆಲ್ಲ ವೇಟ್ ಮಾಡ್ತಾ ಇದೀವಿ, ಫುಲ್ ಕ್ರೇಜಿ ಲೆವೆಲಲ್ಲಿ ಬರುತ್ತೆ ಅಂತ ಕಾಯ್ತಾ ಇದೀವಿ. ಬಟ್ ಸ್ಟಿಲ್ ಇದು ನನ್ನ ಕಡೆಯಿಂದ ಈ ಟೀಸರ್ಗೆ I give you 4 stars 4 out of 5. ಇದಕ್ಕೂ ಬೈತೀರಾ, I know that, but still yeah it's okay, ನನಗನ್ಸಿದ್ದಷ್ಟೇನೆ. But cinema ಅಂತೂ ಪಕ್ಕ ಇವ್ರು ನಮಗೆ 5 ಸ್ಟಾರ್ಗೆ 10 ಸ್ಟಾರ್ಸ್ ಮಜಾ ಕೊಡ್ತಾರಂತ I believe. ನಂಗೆ ತುಂಬಾ ಸ್ಟ್ರಾಂಗ್ ಫೀಲಿಂಗ್ ಇದೆ. ನೋಡೋಣ ನೆಕ್ಸ್ಟ್ ಟೀಸರು ಟ್ರೈಲರ್ಲೆಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ಬೋದೇನೋ. ಸೊ ಕಾಯ್ತಾ ಇರ್ತೀನಿ. ನಿಮಗೆ ಯಾರ್ಯಾರಿಗೆ ಟೀಸರ್ ವಿಚಾರಕ್ಕೆ ಏನೇನು ಅನಿಸ್ತು, ಸೊ ಪ್ಲೀಸ್ ಎಲ್ಲಾರನ್ನೂ ಹೇಳಿ.
ಕಮೆಂಟ್ ಬಾಕ್ಸಲ್ಲಿ ಹೇಳಿ ನಿಮ್ಗೆ ಹೇಗೆ ಅನಿಸುತ್ತೆ ಅಂತ. ಆಮೇಲೆ ಈ ವಿಡಿಯೋ ಮುಖಾಂತರವಾಗಿ ಏನು ಹೇಳ್ತಾ ಇದೀನಿ ಅಂತ ಹೇಳಿದ್ರೆ, ನಾ ಈ BEEDHI BASAVA ಅನ್ನೋ ಈ ಚಾನಲಲ್ಲಿ ಆಕ್ಚುಲ್ ಆಗಿ ನಾನು ಪರ್ಟಿಕ್ಯುಲರ್ ಆಗಿ ಒಂದೇ ಒಂದು ವಿಚಾರವಾಗಿ ಯಾವ್ದ್ರಲ್ಲೂ ಏನೂ ಮಾಡ್ತಾ ಇಲ್ಲ. ನಾನು ಇಲ್ಲಿ ಮಲ್ಟಿಪಲ್ ಕಂಟೆಂಟ್ಸ್ ಹಾಕ್ಬೇಕು ಅನ್ನೋದನ್ನ, cinema, something like food, places, ಏನಾದ್ರು ವಿಚಾರ, content, love, sex, something, anything ಜನಗಳಿಗೆ ರೀಚ್ ಆಗುವಂಥದ್ದು, ಇಷ್ಟ ಆಗುವಂಥದ್ದು, ಸಮಥಿಂಗ್ ಎಂಟರ್ಟೈನ್ ಆಗಿರುವಂಥದ್ದು ಎಲ್ಲಾನು ಹಾಕೋಣ ಅನ್ನೋದೇ ಇದು ಉದ್ದೇಶ ಇರೋದು. ನಿಮ್ಗೇನಾದ್ರೂ ಗುರು ನೀನು ಮುಚ್ಕೊಂಡು ಇಂಥದ್ದು ಏನಾದ್ರು ಮಾಡು ಗುರು ಅಂತ ನೀವೇನಾಗಿ ಏನಾದ್ರು ಸಜೆಷನ್ ಕೊಡೋದಾದ್ರೆ ಪ್ಲೀಸ್ ಕೊಡಬಹುದು ಆರಾಮ್ಸೆ. I do everything, I try, I do ಅನ್ನೋದಕ್ಕಿಂತ I try everything. So please support ಇರಲಿ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗದರೆ ಕಮೆಂಟಲ್ಲಿ ಏನಾದ್ರು ಹೇಳಿ. ಪ್ಲೀಸ್ ಏನಾಗಿಲ್ಲ ಅಂದ್ರೂ ಸಬ್ಸ್ಕ್ರೈಬ್ ಮಾಡಿ please, please guys, please. Hello, signing off, BEEDHI BASAVA. Thank you, thank you so much. Bye.